ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಅನ್ನಕ್ಕೆ ನನ್ಗೆ ಇದು ಆಗುತ್ತೆ ನೋಡಿ, ಸ್ವಲ್ಪ ಹುಷಾರ್ ತಪ್ಪಿಟ್ಟೈತ್ರಿ. ಮನ್ಕೊಂಡಿದ್ದೆ ರೀ ಇಟ್ಟು ತನ ಮನ್ಯಾಗ ಮನ್ಕೊಂಡು. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ರೀ 3:20 ಆಗೈತೆ ನೋಡಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಮನ್ಯಾಗ ಮುಂಜಾನೆ 8ರ ತನ ಮನ್ಕೊಂಡ್ರಿ, 7:30 ತನ ಮನ್ಕೊಂಡು 8ಕ್ಕೆ ನನ್ನ ಮಗನಿಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಟೆ. ಚಿತ್ರಾನ್ನ ಮಾಡಿಕೊಟ್ಟು ಮತ್ತೆ ವಾಪಸ್ ಮಕ್ಕೊಂದಿನ್ರಿ. ಅವ್ನು ಹೋಗಾನ ಮಕ್ಕೊಂಡಕ್ರಿ. ಎದ್ದು 10 ಗಂಟೆಗೆ ಎದ್ದು ಬಾಂಡೆ ತೊಳೆದು, ನಿನ್ನೆ ಭಾಂಡೆ ರೀ, ನಿನ್ನೆ ಭಾಂಡೆ ಮತ್ತು ಒಗ್ಯಾನ ಎಲ್ಲ ತೊಳೆದು ಹಾಕಿ ಬರ್ಬೇಕಾದ್ರೆ ರೀ 12 ಗಂಟೆ ಆಯ್ತು ರೀ ಅಂಗಡಿಗೆ. 12 ಗಂಟೆ ಆಯ್ತು ರೀ ಟೈಮ್. ನೋಡಿರಿ ಬಸ್ ಬತ್ ನೋಡಿರಿ, ಸುಳ್ಳು ಹೇಳ್ದಂಗೆ ಆಗ್ತೈತೆ ರೀ ಟೈಮ. ಬಸ್ ಬರೋದು ಕಾಣಿಸ್ತೈತೆ ಅನ್ಕೋತೀವಿ ನೋಡ್ರಿ. ನಾನು 3:20 ಆಗೈತೆ ತನ್ನತ್ತೀನಿ, 3:30 ಆಗೈತೆ ರೀ ಟೈಮ್. ಟೈಮ ನೋಡ್ಲಿಲ್ಲ ನಾ, ಆಗಿರ್ಬೇಕು ಅಂತ ಅನ್ಕೊಂಡೆ ರೀ ಬಸ್ಸಿನ ಟೈಮ್. ಒಬ್ರು ಕೇಳಿದರೆ ಬಸ್ಸಿನ ಟೈಮ್ ಆಗೈತೇನ್ವಾ ಬರೋದತ್ತ ನಾನು ಅದೇ ಅಂದೆ ರೀ, ಇನ್ನೊಂದು 10 ನಿಮಿಷ ಕಡಿಮೆ ಇರ್ಬೇಕು ರೀ ಅಂತೇಳಿ ಹಂಗಂದು ಲಾಗ್ ಚಾಲೂ ಮಾಡಿದೆ ರೀ. ನೋಡಿ ಆಡಿನ ಮರಿ ನೋಡ್ರಿ ಹೆಂಗೆ ಬಂದು ಮಕ್ಕೊಂಡೈತ್ರಿ ಒಳಗೆ ಬೆಚ್ಚಗ. ಅವು ಕುರ್ಕುರಿ ಅದಾವ್ರಿ, ನಾ ಹೊರಗೆ ಒಂದು ಸ್ವಲ್ಪ ಹಾಕೀನಿ ರೀ, ಮತ್ತೆ ತೆಗಿದು ಹಾಕುದು ಬ್ಯಾಸ್ರ ಆದಂಗೆ ಆಗಿ ಸ್ವಲ್ಪ ಹಾಕೀನಿ. ಚಿತ್ರಾನ್ನ ಊಟ ಮಾಡಿರಿ ಸ್ವಲ್ಪ ತಿಂದೆ ರೀ, ಹೋಗಲಿಲ್ಲ ನನಗೆ ಊಟ. ಯಾಕೇನೋ ಮನ್ಸಿಗೆ ಬೇಜಾರಾದಂಗೆ ಆಗ್ಬಿಟ್ಟೈತೆ ನೋಡ್ರಿ ನಿನ್ನಿದು ಆ ಸಿಚುವೇಶನ್ ಕೇಳಿ. ನಾನು ಇದ್ದ ಥರ ತಲೆ ಕೆಡ್ಸ್ಕೊಂಡು ಕುಂಡಿರ್ತೀನಿ ನೋಡ್ರಿ ಸ್ನೇಹಿತರೆ, ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಮೊನ್ನೆ ನಮ್ಮ ತಂಗಿ ದವಾಖಾನ್ಯಾಗ ಅಲ್ಲಿ ಎಲ್ಲ ಪೇಷಂಟ್ಗಳು ಕೂಗಾಟ ಚೀರಾಟ ರೀ. ಮಕ್ಕಳದು ಡಿಲಿವರಿ ಟೈಮ್ದಾಗ ನನ್ನ ಸಿಚುವೇಶನ್ನ ನೆನಪು ಮಾಡ್ಕೊಂಡು ಬಿಡ್ತೀನಿ ರೀ. ನನ್ನ ಮನಸ್ಸರಿ ಹೆಂಗೈತೋ ಏನೋ ನಂಗೆ ಆಗ್ಬಿಟ್ಟೈತ್ರಿ. ಯಾರ್ದೋ ಟೆನ್ಷನ್ ಯಾರ್ದೋ ಒಂದು ಇದು ತೊಗೊಂಡ್ರು ನನಗೆ ಆದಂಗೆ ಆಗ್ಬಿಡ್ತೈತ್ರಿ. ನೋಡಾಕರೆ ಇಟ್ಟು ರಪ್ಪ ಇಷ್ಟು ಸ್ಟ್ರಾಂಗ್ ಇದ್ದಂಗೆ ಅನಿಸ್ತೀನಿ ರೀ. ನನ್ನ ಮನಸ್ಸು ಭಾಳ ಇದು ಆದಂಗೆ ಆಗ್ಬಿಟ್ಟಿನಿ ರೀ ನಾರೇ. ಅವತ್ತು ರಾತ್ರಿ ಬಂದೆ ರೀ, ಬಂದು ಇನ್ನು ಮುಂಜಾನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದಾರೆ. ಕೆಲಸ ಮಾಡಬೇಕು ನಂದು, ನಾ ಬಟ್ಟೆ ಹೊಲಿಬೇಕತ್ತೆ ಬರೋಣ. ಪಾಪ ಅದು ಆ ಅಜ್ಜಿ ಒಬ್ಬಾಕಿ ತೀರ್ಕೊಂಡಿದ್ದಾರೆ, ಅದ್ರೊಳಗೆ ಹೋಗ್ಬಿಡ್ತಾನೆ. ನಿನ್ನ ಚಂತನ ಅಳುದು ಕರೀದು ರೀ, ಯಾರು ಬೀಗ ಬಂದವ್ರಿ, ಏನಾಗಿತ್ತು ಏನಿಲ್ಲ ಮತ್ತು ಹೆಂಗಿದ್ರು ಅಂತ ಹಿಂಗೆ ಮಾತಾಡ್ತಾರಲೆ. ನಮ್ಮ ಮನ್ಯಾಗ ಯಾರಿಗೋ ಏನೋ ಆಗೈತೇನೋ ಅಂತ ನಂಗೆ ಮನ್ಸಿಗೆ ಬೇಜಾರಾದಂಗೆ ಆಗ್ಬಿಡ್ತೈತಿ ನನಗರೆ. ಅದು ಒಂದು ಹೋಲಿಲ್ರಿ, ಅದು ಒಂದು ಹಳೆ ಪಾಪ ವಯಸ್ಸಾದವ್ರು ಇದ್ರು, ಹೋಗಿ ನೋಡಿ ಬಂದಿದ್ರು. ಇಲ್ಲೇ ನೋಡ್ದೆ ರೀ, ನೋಡ್ರಿ ಮೀರಿ ರೀ ಯಾ ಮನುಷ್ಯಾಗ ರೀ ಅಲ್ಲಿ ಹೋಗಿ ಅವ್ರ ನೋವು ನೋವು ತೋಡ್ಕೊಂಡ್ರನ ಮನುಷ್ಯಾಗ ಮನಸ್ಸು ಹಗುರ ಆದಂಗೆ ಆಗ್ಬಿಡ್ತೈತಿ ನೋಡ್ರಿ ನನಗರೆ. ನಾನು ಒಂದು ಸ್ವಲ್ಪ 10 ನಿಮಿಷ ಅಥವಾ 5 ನಿಮಿಷ ಹತ್ತೀನಿ ಅಂದ್ರೆ ನನ್ನ ಮನಸ್ಸು ಹಗುರ ಆದಂಗೆ ಆಗ್ಬಿಡ್ತೈತ್ರಿ. ಅದನ್ನ ಏನು ಮಾಡಿದೆ ರೀ, ಒಳಗೆ ನುಂಗಿದೆ ರೀ, ಒಳಗೆ ನುಂಗಿದೆ ರೀ. ಪಾಪ ಪಾಪ ಅಂತ ಪಾಪ ಅಂತ ಅನ್ಕೋತ ಏನು ಇದು ಮಾಡ್ತೀನಿ ರೀ, ನನಗೆ ತಲೆಗಿದು ಮಾಡ್ಕೊಂಡು ಬಿಡ್ತೀನಿ ರೀ. ನನ್ಗೆ ಯಾಕೇನೋ ಹಿಂಗೆ ಮನುಷ್ಯಾಗ ಒಬ್ಬೊಬ್ರು ಒಟ್ಟು ಫೀಲಿಂಗ ಇರಂಗಿಲ್ಲ ತರ. ನಾನು ರೀ ಯಾಕೇನೋ ಎಷ್ಟು ಫೀಲ್ ಮಾಡ್ಕೋತೇನೇನೋ ರೀ, ಯಾರ ಥರ ಸಿಚುವೇಶನ್ ನನಗೆ ಆದಂಗೆ ಆಗ್ಬಿಡ್ತೈತೆ ರೀ.
ಮುಂಚೆಯಿಂದನೂ ಹಿಂಗೆ ಇದ್ದೋ ಏನು ಇವಾಗ ಹಿಂಗಾಗಿನೋ ಗೊತ್ತಿಲ್ಲ ರೀ ನನ್ಗೆ. ನಾನು ಈಗ ನಿಮ್ಮ ಮುಂದೆ ನಂದೊಂದು ಯೂಟ್ಯೂಬ್ ಫ್ಯಾಮಿಲಿ ಐತಿ, ಫ್ಯಾಮಿಲಿಗೆಲ್ಲ ಹೇಳಾಕತ್ತೀನೋ ಈಗ ಹೇಳಾಕತ್ತಾರ ಅನ್ಕೋಬೇಡ್ರಿ. ನಾನು ಮುಂಚೆಯಿಂದನೂ ಹಿಂಗೆ ಬಂದಿದ್ದೆ. ಆದ್ರೆ ಈಗಂತ್ರು 4-5 ತಿಂಗಳು ಆಯ್ತು ರೀ, ತೀರಾ ಇದೊಂದು BP ಒಂದು ಕಾಡಾಕತ್ತೈತ್ರಲ್ಲ, ಅದ್ರಾಗ ತೀರಾ ದುಃಖ ಬಂದಂಗೆ ಆಗ್ಬಿಡ್ತೈತ್ರಿ ಮನ್ಸಿಗೆ. ಏನು ಮಾಡೋದು ಅನ್ನಂಗೆ ಆಗ್ಬಿಟ್ಟೈತ್ರಿ ನನಗರೆ. 3:30 ಆಗೈತ್ರಿ ಟೈಮ್. ನಮ್ಮ ಮನ್ಯಾನವ್ರು ಬಂದ್ರಿ ಆಗಳ 2ಕ್ಕೆ. ಬರೋಣ ಊಟ ಮಾಡಿ ಬರೋಣ ನಡಿ ಮನೆಗೆ ಅಂದ್ರೆ, ನನಗೆ ಯಾಕೋ ಜ್ವರ ಬಂದಂಗೆ ಆಗ್ಯಾವ್ರಿ, ಮೈ ಕೈ ನೋಸ್ಲಾಕತೈತಿ, ಭಾಳ ತಲೆ ಹೊಡ್ಯಾಕತೈತ್ರಿ. ನಾನು ದವಾಖಾನಿಗೆ ಹೋಗೋಣ ಅಂತಂದ್ರೆ ಅವರು, ದವಾಖಾನೆ ಬ್ಯಾಡ್ರಿ ನಿಮಗೂ ಟೈಮ್ ಆಗ್ತೈತಿ ಹೋರಿ ತಂದೆ ರೀ. ಹೋರಿ ಅನ್ನ ಮತ್ತು ರೀ ಇದೊಂದು ಹಣ್ಣು ತಂದು ಕೊಟ್ಟಾರಿ. ಮತ್ತು ಮನ್ಯಾಗ ಅಲ್ಲೇ ಐತ್ರಿ ಇದು ಮೋಸಂಬಿ. ಮೋಸಂಬಿ ತಿನ್ನು, ಒಂದು ಸ್ವಲ್ಪ ರೆಸ್ಟ್ ಮಾಡತ್ತೇರಿ ಹೇಳಿ ಹೋದ್ರಿ ಅವರು. ಮತ್ತು ಸಂಜೆ ಆದ್ರೆ ಬರ್ತೀನು, ಗಾಡಿ ತುಂಬಾಕ ಹಚ್ಚತ್ತಂದ್ರಿ. ಇಲ್ಲ ಮಗ ಅದನ್ರಲ್ಲ, ಈಗ ಮಗನಿಗೆ ಕರ್ಕೊಂಡು ಹೋಗ್ತೀನಿ, ಆದ್ರೆ ಗುಳಿಗೆ ಅದಾವ, ಗುಳಿಗೆ ತೊಗೊಂಬಂದಿನಿ ಅಂದೆ ರೀ. ಅನಾನ ಆಯ್ತು ಹಂಗಾದ್ರೆ ನೋಡು ಹುಷಾರು ತಂದು ಅವ್ರು ಹೋದ್ರಿ. ಅವ್ರು ಹೋಗೋಣ ನಾನೇನು ಮಾಡಿದೆ, ಹಣ್ಣು ತಿನ್ಬೇಕಲ್ಲ, ಹಣ್ಣು ತಿನ್ನೋದು ಬಿಟ್ಟು ಪಾಪಡಿ ಬಾಯಿ ಇದು ಆದಂಗೆ ಆದವು ರೀ. ಅಲ್ಲದ ನೋಡ್ರಿ ಗೊಂಜಾಳ ಪಾಪಡಿ ತೊಗೊಂಡು ಎರಡು ತಿಂದೆ ರೀ. ಅದು ಖಾರ ಖಾರ ಟೇಸ್ಟ್ ಹತ್ಲಾಕತ್ರಿ. ನೀರು ಕುಡಿದ್ರಿ ಟೇಸ್ಟ್ ಹತ್ತಿದಂಗೆ ಆಗುದ್ರಿ. ಎರಡು ಪಾಪಡಿ ತಿನ್ನಲ್ರಿ, 4 ಪಾಪಡಿ ತಿಂದೆ ರೀ. ಪಾಪಡಿ ನಿನ್ನೆ ಬಂದಾರೆ ಅವು, ಟೇಸ್ಟ್ ಅದಾರಿ ಫುಲ್ ಗೊಂಜಾಳ ಪಾಪಡಿ ರೀ. ಖಾರ ಹಚ್ಚಾರ ಮ್ಯಾಗ ಖಾರ ಪುಡಿ ಉಪ್ಪು ಉಪ್ಪು ರೀ. ಟೇಸ್ಟ್ ಹತ್ತಿದಂಗೆ ಆತ್ರಿ. ಅದು ತಿನ್ಕೋತ ಹಂಗೆ ಕೂತ್ನ ಅದು ಗಂಟಲ್ದಾಗ ಇದು ಆದಂಗೆ ಆಗ್ಲಾಕತ್ರಿ, ಅಲರ್ಜಿಗತ್ಲೆ ಸೀನ್ ಬಂದಂಗೆ ಆಗ್ಲತ್ರಿ. ಖಾರ ಪುಡಿದು ವಾಸನೆ ಏನು ಬ್ಯಾಡಪ್ಪ ತಿನ್ನಾಕತ್ನಿ ಅಂದ್ರೆ ಹಂಗೆ ಸೀನ್ ಹತ್ತೈತಿ, ಬ್ಯಾಡ ಅಂತೇಳಿ ಈಗ ಹಣ್ಣು ಸುಲ್ಕೊಂಡು ತಿನ್ನಾಕತ್ತೀನಿ ನೋಡ್ರಿ. ಇಲ್ಲಿ ಹಣ್ಣು ಸುಲ್ಕೊಂಡ್ರಿ ತಿನ್ನಾಕತ್ತೀನಿ ರೀ. ವಿಡಿಯೋನ ಮಾಡಲಿಲ್ಲ, ಏನು ಮಾಡೋದು, ಅದೊಂದು ಬೇಜಾರಾದಂಗೆ ಆಗ್ಲತ್ರಿ. ಒಬ್ಬೊಬ್ರು ಸಿಸ್ಟರ್ಗಳು ರೀ, ಒಬ್ಬೊಬ್ರು ವಿಡಿಯೋ ನೋಡ್ರಿ ರೀ, ನಮ್ದೇನು ಕಷ್ಟ ಅಲ್ಲ, ಅವ್ರು ಎಷ್ಟು ಕಷ್ಟದಾಗ ಮಾಡ್ತಿರ್ತಾರೋ, ಎಷ್ಟು ಸಂಕಟ ಆರಾಮಿರಂಗಿಲ್ಲ, ಹಾಗೆ ಮಾಡ್ತಾರೆ. ನಂದೇನು ಕಷ್ಟ ಭಾಳ ಅಲ್ಲ, ನಾನು ಬಿಟ್ನೆ ಅಂದ್ರೆ ಮತ್ತು ನನ್ನ ವ್ಯೂಸ್ ಕಮ್ಮಿ ಆಗ್ತೈತ್ಲೆ. ಒಂದು ದಿನದ ಒಂದು 100 ರೀ 150 ರೀ ಇಷ್ಟು ವ್ಯೂಸ್ ಬಂದ್ರೆ ಭೀ ನನಗೆ ಹೆಲ್ಪ್ ಆಗ್ತೈತ್ಲೆ, ಅದು ಅದು ಹೆಲ್ಪ್ ಆಗ್ತೈತ್ಲೆ, ಕೌಂಟ್ ಆಗ್ತೈತ್ಲೆ ಅನ್ನಂಗೆ ಮಾಡಾಕತ್ತೀನಿ ನೋಡ್ರಿ ಸ್ನೇಹಿತರೆ. ಏನು ಮಾಡೋದ್ರಿ, ಬಿಟ್ರೆ ಅಷ್ಟು ಬರಂಗಿಲ್ಲ ರೀ, ಬರೀ 100 150 ಇಷ್ಟ್ರ ಮ್ಯಾಗ ವ್ಯೂಸ್ ಯಾರು ನೋಡವಲ್ರಿ. ಇಷ್ಟ ಆಗ್ತಾವೋ ಏನಿಲ್ಲೋ ಏನೋ ನಮ್ಮ ಹಳ್ಳಿ ವಿಡಿಯೋಗಳು ಹೆಂಗೋ ಏನೋ ಗೊತ್ತಿಲ್ಲ ರೀ, ಅದಕ್ಕೆ ನೋಡ್ತಾ ಇಲ್ಲ ಏನೋ. ಸಬ್ಸ್ಕ್ರೈಬರ್ ಕೂಡ ಇಲ್ರಿ ಜಾಸ್ತಿ. ಈ ಕೆಲಸ ಬಿಟ್ಟು ನಮ್ಗೆ ಮತ್ತೊಂದು ಕೆಲಸ ಅಂಗಡಿ ನೋಡ್ರಿ. ಈಗ ನಾನು ಆರಾಮ 12ರ ತನಕ ಕೂತೆ ರೀ ಮನ್ಯಾಗ ಕೂತ್ರು ಮೀರಿ ಪಾಪ ಅಂಗಡಿಗೆ ಬರೋರು ಕೇಳುದ್ರಿ. ನಾ ಬರಾಕತ್ತಿದ್ದೆ ರೀ ದಾರ್ಯಾಗ, ಅಷ್ಟ್ರಾಗ ಫೋನ್ ನಂಬರ್ ಹಾಕಿರ್ತಾನ, ಫೋನ್ ಹಚ್ಚುದ್ರಿ. ಅಷ್ಟ್ರ ತನಕ ಫೋನ್ ನೋಡ್ಲಿಲ್ಲ ರೀ ನಾನು, ಸೈಲೆಂಟ್ ಮಾಡಿ ಒಗದು ಬಿಟ್ಟಿದ್ದೆ ರೀ ಫೋನ. ಕಿರಿಕಿರಿ ಭಾಳ ಆದಂಗೆ ಆಗ್ಬಿಡ್ತೈತೆ ರೀ. ಅದಕ್ಕೆ ಬಟ್ಟೆ ಭಾಳ ಇದ್ದು ರೀ, 2 ದಿನದ ಬಟ್ಟೆ ಬಾಂಡೆ ಒಟ್ಟು ತೊಳೆದು ಹಾಕಿದ್ರೆ.
ಚಿತ್ರಾನ್ನ ಅಷ್ಟ ಮಾಡಿದೆ ರೀ ಅವನಿಗೆ. ಮನ್ಯಾನವ್ರು ಬರೋಣ ಏನು ಮಾಡಿರಿ ಊಟಕ್ಕಂದ್ರೆ, ರಾತ್ರಿ ಅಂದ ಅನ್ನ ಸಾರು ಐತ್ರಿ, ಮತ್ತು ರೊಟ್ಟಿ ಅದಾವ, ಹಾಲು ಅದಾವ ತಂದೆ ರೀ. ಇರೋಲಕ್ದ ನಿನ್ಗೆ ಅವಾಗ ಹೋಗೋ ಮುಂದನ ನಾನು ಹಂಗೆ ನಾನು ಇರ್ಲಿ ಬಿಡು, ಆರಾಮಿಲ್ಲ, ಮತ್ತು ಅದನ್ನಾರೇ ಯಾಕೆ ಇದು ಮಾಡಾಕತ್ತಿದ್ದೆ, ನಾ ಏನಾರೇ ಊಟ ಮಾಡಿ ಹೋಗ್ತೇನೆ ಬಿಸಿ ಮಾಡ್ಕೊಂಡು ಅಂತೇಳಿ ಊಟ ಮಾಡಿ ಜಳಕ ಮಾಡಿ ಅವರೇ ಹೋಗ್ಯಾರೆ. ಮನೆಗೆ ಹೋಗಿದ್ರೆ ಪಾಪ ನೀರೇ ಕಾಸು ಕೊಡ್ತಿದ್ದೆ, ತಣ್ಣೀರು ಜಳಕ ಮಾಡಿ ಹೋದ್ರೆ ಅವ್ರು ಏನು ಮಾಡೋದು. ನನ್ಗೆ ಇದು ಆಯ್ತಂದ್ರೆ ಪಾಪ ಅವ್ರಿಗೆ ಆದಂಗೆ ಅವ್ರು ಮಾಡ್ಕೋತಾರೆ. ನಾ ಇನ್ನು ಹೋಗಿ ಬಂದು ಬ್ಯಾಸ್ರ ಆದಂಗಾಗಿ ಅಲ್ಲೇ ಕುಂಡಿರ್ತೇನೆ ಅಂತೇಳಿ ಹೋಗ್ಲಿಲ್ಲ ರೀ ನಾ. ಮತ್ತು ಅವ್ರನ್ನ ಇಲ್ಲಿ ಬಾಗ್ಲ ಹಿಕ್ಕೊಂಡು ಹೋಗುದ್ರಿ, ಅಲ್ಲಿ ಹೋಗಿ ಜಳಕ ಅವ್ರ ಜಳಕ ಆಗೋತನ ಕುಂಡ್ರದು, ಊಟ ಮಾಡೋದು ಅದೇ ಆಗ್ಬಿಡ್ತೈತಿ. ಮತ್ತು ಅಂಗಡಿಗೆ ಬಂದವ್ರು ಮತ್ತು ಹೊಳ್ಳಿ ಇದೇ ಈಗ ಬಂದು ತೆರ್ದನ್ರಿ ನಾನು. ಇಲ್ಲೇ ಬಿಡು, ನಾ ಹೆಂಗಾರೆ ಮಾಡಿ ಮಾಡ್ಕೊಂಡು ಹೋಗ್ತೀನಿ, ರೆಸ್ಟ್ ಮಾಡುವಂಥ ಆಸೆಗೆ ನಂಗೆ ಗಿರಾಕಿ ಇರಂಗಿಲ್ಲ. ಆದ್ರೆ ಬಾಗ್ಲ ಇಕ್ಕೊಂಡು ಆಚೆ ಕಡೆ ಮಷಿನ್ ಕೋಲ್ಯಾಗ ಹೋಗಿ ಮನ್ಕೋ ಅಂತಂದರೆ ಅಲ್ಲೆಲ್ಲಿ ಮನ್ಕೊಳತ್ತೆ ರೀ. ಇಲ್ಲೇ ಒಂದು ಇದು ಹಾಸ್ಕೊಂಡೆನ್ರಿ, ಬ್ಯಾನರ್ ಹಾಸ್ಕೊಂಡು ಬಟ್ಟಿ ಕೊಟ್ಟಾರಿ ಅವ್ರು. ಬಟ್ಟಿ ಕೊಟ್ಟಿದ್ದು ಅದೇ ತೆಲಬಿಂಗ್ ಇಟ್ಕೊಂಡು ಹೊಳೆ ಬಿಟ್ಟಿನ್ರಿ. ಇಲ್ಲೇ ಒಂದು 10 ನಿಮಿಷ ಮನ್ಕೋ, ಅದೇ ನಿದ್ದಿನೂ ಮಾಡ್ದಂಗೆ ಆಗೋದಿಲ್ಲ ರೀ. ಮುಖ ನೋಡ್ರಲ್ಲ, ಒಂದು ಸ್ವಲ್ಪ ಅಡ್ಡಾಗಿನ ಕರೆ ಮುಖ ಬಾತಂಗೆ ಆಗ್ಬಿಟ್ಟೈತ್ರಿ ನಿದ್ದೆ ಮಾಡ್ದಂಗೆ ರೀ. ಯಾರೇ ಬರ್ತಾರೆ ಮತ್ತೆ ಹೋದ್ರನ ಮತ್ತೆ ಹೇಳೋದರಿ, ಯಾರೇ ಬರೋಣ ಮತ್ತೆ ಹೋದ್ರನ ಹೇಳೋದರಿ. ಹಂಗಾದ ಆ ಹೋಗ್ತೈತ್ರಿ ಟೈಮ್, ಹೋಗಿದಾಗ ಗೊತ್ತಾಗಂಗಿಲ್ಲ. ಈಗ 4, 3:30 ಬಸ್ ಬತ್ರೆ. ಈಗ ಲಾಗ್ ಚಾಲೂ ಮಾಡೀನಿ ನೋಡ್ರಿ. ನಂದು ಟೈಮ್ ಹೆಂಗೆ ಲಾಗ್ ಚಾಲೂ ಮಾಡೋದು. ಈ ಥರ ವಿಡಿಯೋ ಯಾರು ಇಷ್ಟಪಡ್ತಾರೆ ಹೇಳ್ರಿ ಸ್ನೇಹಿತರೆ. ಎಲ್ಲ ಥರ ರೆಸಿಪಿ ಮತ್ತು ಕಟಿಂಗು, ಟಿಚಿಂಗು, ಬಟ್ಟೆ ಹೊಲಿದೋದು ಆ ಥರ ತೋರಿಸ್ರೆ ಎಲ್ಲರೂ ಇಷ್ಟಪಡ್ತಾರೆ, ನೋಡ್ತಾರೆ ಅನ್ಕೋತೀನಿ ನೋಡ್ರಿ ನಾನು. ಎಲ್ಲರಿಗೂ ನಾನು ಆ ಥರ ಹಾಕಬೇಕು ಅಂತೇಳಿ ಮುಂಚೆನೇ ಹೇಳಿದ್ದೆ, ಹಾಕಿಲ್ಲ, ಸಾರಿ ನೋಡ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡಾಕತ್ತೀರಿ, ನನಗೆ ಕಮೆಂಟ್ ಮಾಡಾಕತ್ತೀರಿ, ಪಾಪ ಟೀಚಿಂಗು ಮತ್ತು ತೋರಿಸ್ರಿ ಅಂತೇಳಿ ಅಂದಿದ್ರಿ. ತೋರಿಸ್ತೀನಿ ರೀ. ನನಗೆ ಹಿಂಗೆ ಏನಾರೇ ಮಾಡಬೇಕು ಅಂತ ಅಂದ್ಕೊಂಡು ಬಂದಿರ್ತೀರಿ, ಯಾವ್ದಾರೆ ಒಂದು ಹಿಂಗೆ ಇದವಾದಂಗೆ ಆಗಿರಿ ಮನ್ಷ್ಯಾಗ ಮರ್ಮತಿ ಹಾಕಿದಂಗೆ ಆಗಾಕತ್ ಬಿಟ್ಟೈತ್ರಿ. ಏನು ಮಾಡೋದ್ರಿ, ಇದೆ ನಾನು ಇರೋದನ್ನ ತೋರಿಸ್ಬೇಕ್ರಲ್ಲ ಅನ್ನಂಗೆ ಆಗ್ಬಿಡ್ತೈತ್ರಿ. ಏನು ತೋರಿಸ್ಲಿ ಇವ್ರಿಗೆ ಪಾಪ, ಟಿಚಿಂಗ್ ಹೆಂಗೆ ತೋರಿಸ್ಲಿ? ಕೈಯಾಗ ಹಿಡ್ದ ಮೊಬೈಲ್ ವಿಡಿಯೋ ಮಾಡ್ಬೇಕ್ರಿ. ಒಬ್ಬರು ವಿಡಿಯೋ ಮೊಬೈಲ್ ಹಿಡಿಬೇಕ್ರಿ. ಆದ್ರೆ ಒಂದು ಸ್ವಲ್ಪ ಹೊಲಿ ಮುಂದೆ ಆದ್ರೆ ನನ್ನ ಮಗ ಏನಾರ ಒಂದು ಸ್ವಲ್ಪ ಹಿಡಿತಾನ್ರಿ ಅವನು. ಕಟಿಂಗ್ ಮಾಡ್ಬೇಕಾದ್ರೆ ಸ್ಟ್ಯಾಂಡ್ ತರಬೇಕಾಗೈತ್ರಿ. ಸ್ಟ್ಯಾಂಡ್ ಕಟಿಂಗ್ ಅಂತೂ ನಾ ಮಸ್ತ್ ಮಾಡ್ತೀನಿ ರೀ. ನನ್ನ ವಿಡಿಯೋ ಬ್ಲೌಸ್ಗಳಂತೂ ಕಸ್ಟಮರ್ ಇಷ್ಟು ಅದಾರಿ, ನನಗೆ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಮಂದಿ ಅದಾರಿ. ಚಂದ ಹೊಲಿತೀರಿ, ಯಾಕೆ ಬಿಡಾತ್ತೀರಿ, 4-5 ತಿಂಗಳಾಯ್ತು ರೀ, ಅರ್ಬಿ ಯಾಕೆ ಸ್ಟಾಕ್ ಇಟ್ಕೊಂಡು ಕುಂಡ್ರಾತ್ರಿ, ನಮ್ಗೆ ಹೊಲದ್ ಕೊಡ್ರಿ, ನಮ್ಮ ಹಬ್ಬದಾನು ಏನೋ ಸೀರೆ ಈ ಹಬ್ಬದಾಗಿನೂ ಬ್ಲೌಸ್ಗಳು ಸೀರೆಗಳು ಅದಾವ್ರಿ, ಅವ್ನ ಹೊಲಿಸ್ಬೇಕ್ರಿ ನಾವು, ಯಾಕೆ ಇಟ್ಕೊಂಡು ಕುಂಡ್ರತ್ರಿ, ಮ್ಯಾಗ ಮ್ಯಾಗ ಯಾಕೆ ಆರಾಮ್ ತಪ್ಸ್ಕೊಳಕತ್ತೀರಿ, ಆರಾಮ್ ತಪ್ಪಿಸ್ಕೋಬ್ಯಾಡ್ರಿ ಅಂತೇಳಿ ಫೋನ್ ಹಚ್ಚಿ ಕೇಳ್ತಾರೆ. ಪಾಪ ಫೋನ್ ಹಚ್ಚಿ ಕೇಳ್ತಾರೆ. ಒಬ್ಬೊಬ್ರು ಇಲ್ಲೇ ಬಂದು ಕೇಳಿ ಹೋಗ್ತಾರೆ. ಒಬ್ಬೊಬ್ರು ಏನತ್ತಾರೆ, ಒಬ್ರಿಗೆ ನಮ್ಮ ನಮ್ಮ ಮನ್ಸಿನ ಫೀಲಿಂಗ್ ಗೊತ್ತಾಗಲ್ದವ್ರು ಏನತ್ತಾರೆ, ನೀವು ಹೊಲಿಯಂಗಿಲ್ಲವ, ನೀ ಕೊಟ್ಟು ಬಿಡು ಅಂತ ಹೇಳಿ ಹಿಂಗತ್ತಾರೆ. ಕಟಿಂಗ್ ಮಾಡಿದ್ದು ಹೆಂಗೆ ಕೊಡುದ್ರಿ ಅಂತ ನಾನು ಇಲ್ಲ, ಇನ್ನೊಂದು 2 ದಿನ ತಡ ಆಗಲಕ್ಕದು ಒಯ್ದು ಏನು ಮಾಡಿ ನಾರೇ ಮತ್ತೆ ಬೇರೆ ಕಡೆ ಮತ್ತೆ ನೀನು ಅಂತ್ಯಕ ಬರೋದು ಆಕೈತಿ, ಹೊಳ್ಳಿ ಹೊಲದ್ ಕೊಡು, ಯಾವಾಗ ಹೊಲ್ದು ಕೊಡ್ತಿ ಕೊಡತ್ತೇಳಿ ಒಮ್ಮೆ ಹಂಗೆ ಅತ್ತಾರೆ, ಒಮ್ಮೆ ಹಿಂಗೆ ಅತ್ತಾರೆ. ಹಾಗೆ ಹೋಗುದು ನೋಡ್ರಿ ಜೀವನ, ಏನು ಮಾಡೋದ್ರಿ, ಹಿಂಗೆ ಅನ್ಕೋತ ನಡ್ದೈತ್ರಿ.
ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ, ಹಾಗೆ ಮಾತಾಡ್ಕೋತ ಕೂತ್ ಬಿಡ್ತೇನೆ. ಇದ ಬೇಸ್ಕೋತೀನಿ ನೋಡ್ರಿ, ಊಟ ತಿಂಡಿ ಕಡೆ ಲಕ್ಷ್ಯ ಕೊಡಂಗಿಲ್ಲ. ನೀನು ಏನು ಮಾಡೋದು, ಎಂಥ ಹೆಣ್ಮಗಳದಿ ಅತ್ತೆ, ತವ್ರ ಮನೆಯವ್ರು ಬೈತಾರೆ, ಈ ಕಡೆ ಗಂಡ ಮನೆಯವ್ರು ಬೈದ್ರಿ. ನನ್ನ ಮಗ ಕೂಡ ಬೈದು ಹೋಗ್ಯಾನ್ರಿ ಮುಂಜಾನೆ. ನಿನ್ನೆ ಮಮ್ಮಿ ಊಟನ, ನಾನು ನಿನ್ನೆ ಊಟನ ಮಾಡಲಿಲ್ಲ ರೀ, ಊಟ ಮಾಡ್ಲಾರ ಬಿಟ್ಟಕ ಹಿಂಗೆ ಆರಾಮ್ ತಪ್ಪಿಸ್ಕೊಂಡೆ ನೋಡ್ರಿ. ಊಟನ ಮಾಡಲಿಲ್ಲ ರೀ ನಿನ್ನ ಚಂತನ ಮನೆಗೆ ಹೋಗ್ಲಿ ಹಂಗೆ ಅಂಗಡಿ ಬಾಗಿಲ ಹಿಕ್ಕೊಂಡು ಹೋಗ್ಲಿ ಹಂಗೆ ಬ್ಯಾಡ ಬ್ಯಾಸ್ರ ಅನ್ಸ್ದಂಗೆ ಆಗಿ ಇಲ್ಲೇ ಕುಂಡ್ರನ. ಅದು ಮನುಷ್ಯಾಗ ಮೆಡಿಷನ್ ಅದಾವ್ರಿ, ಆ ಮೆಡಿಷನ್ ತೊಗೊಳಿಲ್ರಿ ನಾನು. ಊಟ ಮಾಡಿ ತೊಗೋಬೇಕಾಗಿದ್ದಿದ್ರೆ ಬಂದು ಒಂದು ಸ್ವಲ್ಪ ಇದು ಮಾಡಿ ಹೋಗ್ಬೇಕು ಮಧ್ಯಾಹ್ನ ಅತ್ತೆ ನಾ ಮಾಡ್ದೆ ರೀ, ಜಲ್ದಿನೇ ಆಗ್ತೈತೆ ಅಂತ ಮಾಡ್ದೆ ರೀ. ಅಂತೆ ಸಂಸ್ಕಾರ ಮುಗೀತಂದ್ರೆ ಹೋಗಿ ಊಟ ಮಾಡ್ರತ್ತೆ ನಾ ಮಾಡ್ದೆ ರೀ. ಅವ್ರದ್ದು 5:30 ತನಕ ಟೈಮ್ ಆತ್ರಿ. ತೊಗೊಂಬಂದು ಕೊಟ್ಟಿದ್ರೆ ನನ್ನ ಮಗ ಕೊಟ್ರು ಮೀರಿ ನನ್ಗೆ ಊಟ ಮಾಡಕ್ಕೆ ಆಗಲಿಲ್ಲ ನೋಡ್ರಿ. ಟೈಮ್ ಏನು ಮಾಡೋದ್ರಿ, ರಾತ್ರಿ ಸಂಜೆನೆ ರೀ ಅದೇ ಹೊಳ್ಳಿ ಹೋಯ್ದು ಮನೆಗೆ ಹೋಗಿ ಕೆಟ್ಟ ಸುಸ್ತು ಬಂದಂಗೆ ಆಗ್ಲಾತ್ರಿ. 7 ಆಗಿದ್ರಿ ಟೈಮ್. ನಿನ್ನೆ ಅಟ್ಟೊತ್ತಿಗೆ ಅಂಗಡಿ ಹಿಕ್ಕೊಂಡು ಹೋಗೀನಿ ರೀ ಮನೆಗೆ. ಅಟ್ಟೊತ್ತಿಗೆ ಅಂಗಡಿ ಹಿಕ್ಕೊಂಡು ಹೋಗಿ ರಾತ್ರಿ 8 ಆಗಿದ್ರಿ ಟೈಮ್. ಅವಾಗ ಮನ್ಯಾಗ ನಿದ್ದಿನ ಆಗ್ಲಿಲ್ಲ. ನಿದ್ದೆ ಆಗ್ಲಾರ್ ಬಿಟ್ಟಕ ಪಿತ್ತ ಆದಂಗೆ ಆಗ್ಬಿಡ್ತ್ರಿ ಅದು. ಯಾಕೋ ಊಟ ಮಾಡಿದ್ದು ಪಿತ್ತ ಆದಂಗೆ ಆಗಿ ಮುಂಜಾನೆ 2-3 ಸಲ ವಾಮಿಂಟ್ ಆಗಿಬಿಡ್ತ್ರಿ ಇವತ್ತು. ವಾಮಿಂಟ್ ಆದಂಗೆ ಆಗಿ BP ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಆದಂಗೆ ಆಗ್ಲತ್ತನ ರೀ. ಹೊಳ್ಳಿ ಮಕ್ಕೊಳಕ್ಕೆ ಎಚ್ಚರನ ಇಲ್ರಿ. ಹೊಳಮಳಿ ಮಕ್ಕೊಳಕ್ಕೆ ಎಚ್ಚರನ ಇಲ್ರಿ. ಎಚ್ಚರ ಆಗ್ಲಾರ್ ಬಿಟ್ಟಕ ಯಾರೂ ಇಲ್ಲ ರೀ ಮನ್ಯಾಗ. ಅವನು ಹೋದ್ರಿ ನನ್ನ ಮಗನ 8:30, ಮಮ್ಮಿ ನೀನು ಅಂಗಡಿ ಕಡೆ ಬಾ, ನೀ ಒಬ್ಬಾಕಿನ ಕೂತಂದ್ರೆ ಇದು ಆಗ್ತೈತಿ, ಜಲ್ದಿ ಊಟ ಮಾಡಿ ಅಂಗಡಿ ಕಡೆ ಬಾ, ಅಲ್ಲಿ ಯಾರು ಇರ್ತಾರ ಅಂದ್ರು ಮೀರಿ ರೀ ಮನುಷ್ಯಾಗ ಇದು ಸುಸ್ತು ಬರಾನ ರೀ. ಮಕ್ಕೊಂಡಿದ್ದು ಎಚ್ಚರಿಕೆನ ಆಗಂಗಿಲ್ಲ ರೀ ಅದು. ಎಚ್ಚರ ಆಗ್ಲಾರ್ ಬಿಟ್ಟಕನ ಮಕ್ಕೊಂಡ್ಬಿಟ್ಟೆ ರೀ ಹಂಗೆ. ಮಕ್ಕೋಣ ಮತ್ತು ಇನ್ನು ಇವತ್ತು ಬಿಟ್ನಂದ್ರೆ ಬಟ್ಟೆ ಬಾಂಡೆ ಹಂಗೆ ಕುಂಡಿರ್ತಾವೆ, ಇನ್ನು ನಾಳೆಗೆ ಭಾಳ ಆಗ್ತಾವೆ. ಇನ್ನು ಜೋಳ ಹಿಟ್ಟು ಆಗೈತ್ರಿ, ಅದು ಜೋಳ ಹಸನ್ ಮಾಡಬೇಕು. ಮಮ್ಮಿ ಇವತ್ತೇನು ಹಸನ್ ಮಾಡಕ್ಕೆ ಹೋಗಬೇಡ, ನಾಳೆಗೆ ಹಸನ್ ಮಾಡಕತ್ತಿ ಆದ್ರತ್ತೆ ನನ್ನ ಮಗ ಹೇಳಿ ಹೋದ್ರೆ ಅದು ಒಂದು ಚಲೋ ಆಯ್ತು. ನಾನು ತೊಗೊಂಡಿದ್ದೆ ರೀ ಹಸನ್ ಮಾಡ್ಬೇಕು ಇವತ್ತು ಅಂತ ಹೇಳಿ. ಜೋಳ ಹಸನ್ ಮಾಡ್ಬೇಕು ಅಂದಕ್ಕೆ ರೀ ಹೊಳ್ಮೈ ಜೋಳ ಬಿಸ್ಲಿಗೆ ಮ್ಯಾಳ್ಗೆ ಮ್ಯಾಗ ಹಾಕಿ ಹಾಕಿ ಅವನ್ನ ಅಲ್ಲೇ ಒಣಾಕಿ ಬಂದೀನಿ ರೀ. ನಮ್ಮ ಮನ್ಯಾನವ್ರು ನೋಡ್ಯಾರ, ಜೋಳ ಒಣಾಕಿದಿಲ್ಲ ಅಂತ ಅನ್ನಕತ್ರಿ. ಹೊರಗಡೆ ಹೋಗೋ ಮುಂದೆ ಜೋಳದ ಹಿಟ್ಟು ಆಗೈತ್ರಿ ಅಂತಂದೆ ರೀ. ಇಷ್ಟು ದಿನ ಮನ್ಯಾಗ ಇದ್ನಿ, ಏನೂ ಹಸನ್ ಮಾಡಲಿಲ್ಲ, ಕೆಲಸ ಮಾಡಿಕೊಡ್ಲಿಲ್ಲ, ಸ್ವಚ್ಛ ಬಿಸ್ಕೊಂಡಾರ ಬರ್ತೀನಿ, ನೀ ಎಲ್ಲ ಒಂದೇ ದಿನ ಇಟ್ಕೋತಿಲ್ಲ, ಇಷ್ಟೆಲ್ಲ ಬಾಂಡೆ ತೊಳ್ದಿದ್ದಿ, ಇವಾಗ ಏನು ಒಗ್ದಿದ್ದಿ ಅಂತ ಅವರಷ್ಟು ಭೇದ ಹೋದ್ರಿ. ಮೊದ್ಲ ಆರಾಮಿಲ್ಲ ನಾಚಿತಿ ಅತ್ತಿ ನಾನ ರೀ. ಮತ್ತು ನಾವೇ ಮಾಡ್ಬೇಕಲ್ಲ, ಮತ್ತು ಯಾರು ಮಾಡೋದ್ರಿ ಅಂತ ನಾ ಅಂದೆ ರೀ. ನೀನೇ ಮಾಡ್ಬೇಕು, ಮತ್ತು ಯಾರು ಮಾಡ್ಬೇಕು, ನಮ್ಮ ಮನ್ಯಾಗ ಯಾರು ಅದಾರತ್ತ ಅದು ಒಂದು ಕಾಮಿಡಿ ಮಾಡಿ ಹೋದ್ರು. ಆರಾಮ್ ತಪ್ಸ್ಕೊಂಡ್ ಕುಂಡ್ರಿ ನೀನು ಮನ್ಯಾಗ, ಇನ್ನು ಆರಾಮ್ ತಪ್ಸ್ಕೊಂಡು ಕೂತಿ ಅಂದ್ರೆ ನೀನು ಯಾರೂ ನೋಡಂಗಿಲ್ಲ. ನಾ ಇದ್ದೆ ಹೇಳ್ತಿದ್ದೆ ಹೊಳೆ ಮೇಲೆ ಹೊಳೆ ಮೇಲೆ ಮುಂದಿದ್ರ ಮೇಲೆ ಹೇಳಿದ್ರೆ ನಿನಗೆ ಇದೂ ಇರ್ತಿದ್ದಿಲ್ಲ. ಇನ್ನು ಫೋನ್ದಾಗ ಅಷ್ಟೇ ಹೇಳೋದಾಕತಿ, ಹ್ಯಾಂಗೆ ಮಾಡ್ತಿ ನೋಡತ್ತ ಅನ್ನಕತ್ರಿ. ಆರಾಮ ಆಕೈತೆ ಸಂಜೆ ಹೋಗಿ ತೋರ್ಸ್ಕೊಂಬರ್ತಾನೆ ಅಂತಂದೆ ರೀ. ಅವರು ಧೈರ್ಯ ಅವ್ರು ಹಂಗೆ ಬೇದ್ ಹೋದ್ರ ಮರಿ ಹತ್ರ ಕಾಳಜಿಲೇ ಬೈತಾರೆ, ಹಾಗೇನು ಸೀರಿಯಸ್ ಆಗಿ ಬೇಯಂಗಿಲ್ಲ. ನೀನು ನೀ ಹ್ಯಾಂಗೆ ಮಾಡ್ಕೋತಿ ಮಾಡ್ಕೋ ಅಂತಂದ್ರೆ ಅವ್ರು ತೋರ್ಸ್ಕೊಂಡು ನಾವು ಅವ್ರು ಏನಂತ ಅಂತಾರೆ, ತೋರ್ಸ್ಕೊಂಡು ಬಂದಿದ್ದು ಗುಳ್ಗೆ ಚಲೋ ತಂಗೆ ತೊಗೊಳಂಗಿಲ್ಲ, ಊಟ ಮಾಡಂಗಿಲ್ಲ ಅದು ಅಂದ್ರೆ ಅವ್ರಿಗೆ. ಸಿಟ್ಟಿಗೆ ಬೇದ್ನಿ ಅಂದ್ರೆ ತಾನಾಗಿ ತಿಳ್ಕೊಂಡು ಮಾಡ್ಕೋತಾಳೆ ಆಕಿ ಅಂತೇಳಿ ಆ ಆ ಇದ್ರ ಒಳಗೆ ಅಂದು ಹೋಕ್ಕಾರೆ ಅವ್ರು. ಅವ್ರು ಸಿಟ್ಟಿಗೆ ಅನ್ನಂಗಿಲ್ಲ. ನಾ ಹಿಂಗಾರೆ ಹೇರ ಆಕಿ ಅರ್ಥ ಮಾಡ್ಕೋತಾಳೆ, ತನ್ನ ಆರಾಮರೆ ತಮ್ಮ ಬಿಡುತ್ತಾಳೆ, ಒಬ್ಬಾಕಿನೇ ಇರ್ತಾಳೆ. ಈ ಕಾಳಜಿ ಮಾಡಕ್ತನ ಹೆಚ್ಚಿಗೆ ಇದು ಆದಂಗೆ ಆಗ್ತೈತೆ ಏನೋ ಗೊತ್ತಿಲ್ಲ ರೀ. ಆವಾಗ ಆರಾಮ ಇದು ಆಗ್ತಿದ್ದಿಲ್ಲ ರೀ, ಮನ್ಕೊಂಡಾಕಿ ಎರಡೆರಡು ದಿವ್ಸಗಟ್ಲೆ ಹೇಳ್ತಿದ್ದಿಲ್ಲ ರೀ, ಆರಾಮ್ ತಪ್ಸ್ಕೊಂಡು. ಈಗ ರೀ ಅವ್ರು ಅಂದು ಹೋಗೋಣ ರೀ, ಹಣ್ಣು ತಿನ್ನಾಕತ್ತೇನ್ರೆ ಮತ್ತು ನಿಮ್ಮ ಜೊತೆ ಮಾತಾಡ್ಕೋತ ಕೂತೀನಿ ರೀ. ಎದ್ದು ಎದ್ದು ಕುಂಡ್ರಂಗೆ ಆಗವಲ್ಲಾಗಿತ್ತು ರೀ, ಏನು ಮಾಡೋದು ರೀ, ನಿರ್ವಹಣೆ ಇಲ್ರಿ, ಮಾಡಬೇಕು ಬಿಟ್ಟು ನನಗೆ ಧೈರ್ಯ ಆದಂಗೆ ಆತು ರೀ. ಅವ್ರು ಹೋಗ್ಯಾರ ನಾ ಈಗ ಮೊದ್ಲೇಗತ್ಲೆ ಮಾಡಿನಂದ್ರೆ ಆರಾಮ್ ತಪ್ಸ್ಕೊಂಡು ಕುಂಡಿರ್ತನು, ಮತ್ತು ಪಾಪ ಕೊಳೆ ಮ್ಯಾದಂಗೆ ಆಗ್ಬಿಡ್ತೈತೆ ಅಂಗಡಿಗೆ ಗಿರಾಕಿಗಳಿಗೆ ಒಂದು ಹೊಳೆ. ಅವ್ರು ಇರ್ತಿದ್ರು ಬೇಜವಾಬ್ದಾರಿದಿಂದ ಆರಾಮ್ ತಪ್ಸ್ಕೊಂಡು 4-5 ತಿಂಗಳು ಹಿಂಗೆ ಕೂತೀನಿ. ಬಟ್ಟೆ ಅವ್ರದ್ದೊಂದು ಕಿರಿಕಿರಿ ಭಾಳ ಆಗೈತಿ, ಬೇಡ ಬೇಡಪ್ಪ ಆರಾಮ್ ಮಾಡ್ಕೋಬೇಕಂತೇಳಿ ಮನ್ಸು ಎದ್ದು ನಿಮ್ಮ ಜೊತೆ ಮಾತಾಡ್ಕೋತ ಕೂತೀನಿ ನೋಡಿ. ಮಾತಾಡೋಕೆ ನನಗೆ ರೂಲ್ಸ್ ಇಲ್ಲರಿ. ನಿನ್ನದು ನೋಡಿರಿ ಪಾಪ ಅವರು ಏನು ಮಾಡಿದ್ರೆ ಐದು ಜನ ಹೆಣ್ಮಕ್ಳು, ನಂದು ಅದೇ ಫೀಲಿಂಗ್ ಆಗ್ಬಿಡ್ತು ರೀ. ಅವ್ರ ಅಮ್ಮನ ನೋಡೋಣ ರೀ, ಅಣ್ಣಾರು ಒಬ್ಬರೇ ಇದ್ದಾರೆ ಅವರು, ಐದು ಜನ ಹೆಣ್ಮಕ್ಳರೆ. ನಾವು ನಮ್ಮ ತಾಯಿಗೆ ಐದು ಮಂದಿ ಇರಲ್ಲ, ಅದನ್ನು ತಲೆಯಾಗ ಇಟ್ಕೊಂಡೇರಿ ನೋಡ್ರಿ ನಾವು. ನಮ್ಮ ತಾಯಿ ಸುತ್ತ ನಮ್ಮ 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 ತಾಯಿಗೂ ಹಿಂಗಾದ್ರೆ ನಾವು ಹಿಂಗೆ ಪರದೇಶ ಆಗ್ಬೋದಲ್ಲ, ಐದು ಜನ ಇದ್ರು ಮೀರಿ ದಿಕ್ಕಿಗೆ ಒಬ್ಬೊಬ್ರು ಆಗಿದ್ದೀವಿ ಈಗ. ಇನ್ನೂ ಅವ್ರ ಅಮ್ಮ ಇದ್ದರು ಬರ್ತಿದ್ರು ಹೋಗ್ತಿದ್ರು, ಎಲ್ಲಾರ್ದು ಪರಿಸ್ಥಿತಿ ಒಂದಲ್ಲ ಹೆಣ್ಮಕ್ಳದ್ದು ಅನ್ನಂಗಾಗಿ ರೀ ಅದನ್ನ ತಲೆಗೆ ಹಚ್ಕೊಂಡ್ಬಿಟ್ಟಿರ. ರಾತ್ರಿ ಯಾಕೇನೋ ಅದೇ ನೆನಪಾಗಕತ್ರಿ. ಅದ್ರ ದಶಿಂದ ಇಟ್ಟೋತನ ನಮ್ಮ ತಂಗಿಗೆ ಹಚ್ಚಿದ್ದೆ ರೀ ಫೋನ, ಅವ್ವಾರಿಗೆ ಹಚ್ಚಿದ್ದೆ ರೀ ಫೋನ. ಅವ್ವ ಏನಂದ್ರು, ಆರಾಮದಿ ಇಲ್ವಾ, ಹೆಂಗದಿ ಮತ್ತು ಆರಾಮದಿ ಇಲ್ಲ, ಮೊನ್ನೆ ನಾವು ಹೋಗಿ ಬಂದೀವಿ ಕರೆ ರೀ, 15 ದಿವ್ಸಗಟ್ಲೆ ತಾಯಿ ಮನೆ ಒಳಗೆ ನಾವು ವಿಡಿಯೋ ನೋಡಿರಿ ನೀವು, ಅಲ್ಲಿದೆ ಎಲ್ಲ ಫಂಕ್ಷನ್ಗಳು ಕರೆ ರೀ. ನಾನು ಅಲ್ಲೇ ಒಮ್ಮೆ BP ಕಮ್ಮಾಗಿ ಬಿದ್ದಿದ್ದೆ, ನೋಡಿದ್ರು ಅವರು. ನೋಡೋಣ ರೀ, ಆರಾಮದಿ ಇಲ್ವಾ ಮತ್ತು ನಿನ್ನ ಗಂಡ ಹೊಂಟನಂತಂದ್ರೆ ಹೋಗ್ಯಾನವ ನಿನ್ನೆ ಹೋಗ್ಯಾನು, ಆರಾಮದೀನಿ ಏನಿಲ್ಲ ಅಂತಂದೆ. ನನಗೆ ಆರಾಮ್ ತಪ್ಸ್ಕೊ ಮತ್ತು ಆರಾಮಿಲ್ಲ ನಾನು ಮತ್ತೆ ಏನಾಗೈತೆ ಅಂತ ಹಂಗೆ ಕೇಳ್ತಾರೆ. ಬತ್ತೆ ತಂಗಿಗೊಂದು ಭಾಳ ಇದು ಆಗ್ಲತ್ತೈತ್ರಿ, ಏನು ಮಾಡೋದ್ರಿ ಅಕ್ಕಿದೊಂದು ಕೇಳಿ ಪಾಪ ಆಕಿ ಹೊಳೆ ಮೇಳೆ ಹಚ್ಚಿ ಹಚ್ಚಿ ಫೋನ್ ಹಚ್ಚಿ ಮಾತಾಡತ್ತೀನಿ ರೀ. ಅಡ್ಮಿಟ್ ಮಾಡಿದೀವಿ ರೀ. ಇನ್ನು ಡಿಲಿವರಿ ಟೈಮಿಂಗ್ ಇನ್ನೂ ಒಂದು ತಿಂಗಳು ಐತ್ರಿ. ಡಿಸೆಂಬರ 14ನೇ ತಾರೀಕು ಕೊಟ್ಟಾರಿ ಆಕಿದು, ಇನ್ನೂ ಒಂದು ತಿಂಗಳು ಐತ್ರಿ. ಈಗ ಪೇನ್ ಆಗಾಕತ್ತಾವ್ರಿ, ಏನು ಮಾಡೋದ್ರಿ, ಅಡ್ಮಿಟ್ ಮಾಡಿ ಬಂದೀನಿ ರೀ ದವಾಖಾನೆ ಮಾಡಿ. ನನ್ನ ಮನೆ ಪರಿಸ್ಥಿತಿ ನೋಡ್ಲಾರ ಬಟ್ಟೆಗ ರಾತ್ರಿನ ಬಂದಿರಿ, ಅವ್ರ ಅತ್ತಿ ಬರೋಣ ಬಿಟ್ರಿ. ನಿನ್ನೆ ಸಂಜೆ ಮನೆಗೆ ಕರ್ಕೊಂಡು ಹೋಗ್ಯಾರ ಆಕಿನ, ಮನೆಗೆ ಕರ್ಕೊಂಡು ಹೋಗ್ಯಾರಿ ನಮ್ಮ ತಂಗಿನ. ಮತ್ತು ಮನೆಗೆ ಬರೋಣ ಅಲ್ಲಿ ಏನು ಮಾಡ್ಯಾರಿ ಅವರು ಮೆಡಿಷನ್ ರೀ BLDಯಾಗ ಪೇನ ಕಡಿಮೆ ಆಗಂತವು ಕೊಟ್ಟಾರೆ. ಮುಂದೆ ಡಿಲಿವರಿ ಟೈಮಿಂಗ್ ಮುಂದೆ ಹೋಗಂಗೆ ಹಂಗೆ ಕೊಟ್ಬಿಟ್ಟಾರೆ. ಇಲ್ಲಿ ಮನೆಗೆ ಬರೋಣ ಡಾಕ್ಟ್ರ್ ಮೊದಲು ತೋರಿಸಿ ಡಾಕ್ಟ್ರ್ ಕಡೆ ರಿಪೋರ್ಟ್ ಕಳ್ಸಾನ ರೀ.
ಅಲ್ಲಿದ್ದಾಗ ಅಷ್ಟೇ ತಗೋರಿ ನೀವು ಮೆಡಿಷನ, ಮನೆಗೆ ಬರೋಣ ತೊಗೋಬೇಡ್ರಿ, ನಾ ಕೊಟ್ಟಿದ್ದು ತಗೋರಿ ಅಂತಂದಾರೆ. ಮತ್ತೆ ಡೆಲಿವರಿ ಪೇನ್ ಗತ್ಲೇನ ಆಗಾಕತ್ತಾವ್ರಿ ಆಕಿಗೆ. ಇನ್ನ ದಿವ್ಸ ಭಾಳ ಅದಾವ್ರಿ. ಆದ್ರೆ ಸಿಜರ್ ಐತ್ರಿ ಆಕಿ. ಸಿಜರ್ ಮಾಡ್ತೀವಂದ್ರೆ ಅವ್ರು ಇನ್ನ ಟೈಮಿಂಗ್ ದೂರ ಐತಿ, ಇನ್ನು ಮಾಡಕ್ಕೆ ಬರೋದಿಲ್ರಿ ಅಂತಂದ್ರತ್ರಿ ಅನ್ನಾನ. ನಾನೇನಂದೆ, ತಂಗಿ ನೀನು ಮತ್ತು ಕೂತಲ್ಲೇ ಕುಂಡ್ರಾಕ್ ಹೋಗ್ಬೇಡವಾ, ಅಡ್ಡಾಡ್ಕೋತಿರು ಅಡ್ಡಾಡ್ಕೋತಿರು, ಮತ್ತು ಏನು ಮಾಡೋದು, ಬಂದೈತಿ ಪರಿಸ್ಥಿತಿ, ಟೈಮ ಗಳಿಯಬೇಕು, ಹೆಂಗಾರೆ ಟೈಮ್ ಪಾಸ್ ಮಾಡು, ದಿವ್ಸ ಮುಂದೆ ಹೋಗಲಿ, ಚಲೋ ತಂಗಿ ಆರೋಗ್ಯದಿಂದ ಮಗು ಆಗಂಗೆ ನಿನಗೆ ಇದು ಮಾಡ್ಕೊರೋ, ಊಟ ಮಾಡಿ ಮನ್ಕೊಳಕ್ಕೆ ಹೋಗಬೇಡ, ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡು, ಫ್ರೆಂಡ್ಸ್ಗಳಿಗೆ ಫೋನ್ ಹಚ್ಕೋತಿರು, ನಮಗೆ ಹಚ್ಕೋತಿರು, ನಾವು ನಮ್ಮ ಸಲಹೆ ನಾವು ಹೇಳ್ತೀವಿ, ಫ್ರೆಂಡ್ಸ್ಗಳು ಒಂದು ಸಲಹೆ ಹೇಳ್ತಾರೆ ನಿನಗೆ. ಯಾವ್ದಾರ ಮೊಬೈಲ್ದಾಗ ಕಾಮಿಡಿ ನೋಡ್ಕೋತ್ಕೊಂಡ್ರು ಮತ್ತು ಚಂದನ ಸೀರಿಯಲ್ ಸೀರಿಯಲ್ ಅಂತೂ ನೋಡಕ್ಕೆ ಹೋಗಬೇಡ, ಕಾಮಿಡಿನ ನೋಡಂದೆ ರೀ. ಮೊಬೈಲ್ದಾಗ ನೋಡ್ಲಿಕ್ಕೆ ಟಿವಿ ಹಚ್ಚಿ ನೋಡು, ಟಿವಿ ಹಚ್ಚಿ ಸೀದಾ ಕುಂಡ್ರ ಕುರ್ಚಿ ಮ್ಯಾಗ, ಮನ್ಕೊಂಡು ನೋಡಕ್ಕೆ ಹೋಗಬೇಡ, ಮನ್ಕೊಳಕ್ಕೆ ಹೋಗಬೇಡ, ಈ ಥರ ಆಕಿಗೆ ಹೇಳಿದೆ ರೀ. ಆಯ್ತಳ ಅಕ್ಕ ಅಂದರಿ. ಮತ್ತು ನಾ ಎಂದು ಬರ್ತಿ ಅಕ್ಕ ಅಂದರಿ. ನೋಡ್ರಿ ನಂದು ನನ್ಗೆ ಹಿಂಗೈತೆ ಅಂದ್ರೆ ಪಾಪ ಆಕಿಗೆ ಎಂದು ಬರ್ತಿ ಅಂದರೆ ಬರ್ತೀನವ, ಮತ್ತೆ ಮತ್ತೆ ಅಡ್ಮಿಟ್ ಆದ್ರಂದ್ರೆ ಹಾಸ್ಪಿಟಲ್ದಾಗ ಹೋದ್ರಂದ್ರೆ ಮತ್ತೆ ಬರ್ತೀನು, ಬಂದು ಬಂದು ನಿನ್ನ ನೋಡ್ಕೊಳಕ್ಕೆ ಬರ್ತೀನೋ ಅಂತಂದೆ ರೀ. ಆಯ್ತಳ ಅಕ್ಕ ಆತಂದ್ರೆ ಬಟ್ಟೆ ತೊಗೊಂಬಾ ಅಕ್ಕ, ಬರೋ ಮುಂದೆ ಕಾಟನ್ ಬಟ್ಟೆ ಮಗುಗೆ ಅದು ಇಡಾಕ, ಮತ್ತು ಕಾಟನ್ದು ನೀನು ನೈಟಿ ಕಟ್ ಮಾಡ್ಕೊಂಡು ಬಾ, ಅಲ್ಲೇ ಅರ್ಬಿ ನಮ್ಮ ಮನ್ಯಾಗೆಲ್ಲ ನಾನು ಬರೀ ಆಕಿನೂ ಡ್ರೆಸ್ದು ಇದು ಅದಾವ್ರೆ. ಈಗ ಡೆಲಿವರಿ ಇದು ಬರೋಣ ಈಗ ನೈಟಿ ಹಾಕೊಳತ್ತಾರ, ಇಷ್ಟು ದಿನ ಬರೀ ಡ್ರೆಸ್ ಹಾಕೋತಿದ್ದಾರೆ. ಅದ್ರ ದಶಿಂದ ಹಳೆ ನೈಟಿ ಕಟ್ ಮಾಡ್ಕೊಂಡು ತೊಗೊಂಬಾಕ ಅರ್ಬಿ ಬರೋ ಮುಂದನ ನಮ್ಮವೆಲ್ಲ ಹಳೆ ಅರ್ಬಿ ಬೆಂಗಳೂರಾಗ ಬಿಟ್ಟು ಬಂದಿದ್ದೀವಿ, ಅಲ್ಲಿ ಭಾಳ ತೊಗೊಂಬಂದಿಲ್ಲ ಅಂತಂದಾರೆ. ಆಯ್ತವ ತೊಗೊಂಬರ್ತೀನು, ಇನ್ನು ಇದುವರೆ ಆಗಲಿ ಚಲೋ ಹಂಗಿರ್ಲಿ ಅರ್ಬಿ ಯಾಕೆ ಹೇಳಾಕತ್ತಿದ್ದಿ ಆಗವನ ಅಡ್ವಾನ್ಸನ, ನಾನು ತೊಗೊಂಬರ್ತೀನಿ ಕಟ್ ಮಾಡ್ಕೊಂಡು, ಆದ್ರೆ ಅವ್ವ ಬರ್ತಾಳು, ನೀ ಯಾಕೆ ಇದು ಮಾಡಾಕತ್ತಿದೆ ಅಂತಂದೆ ರೀ. ನಮ್ಮ ಅವ್ವಾರ್ಗೆ ರೀ ಅವ್ವ ಹೋಗ್ಬೇಕಂದ್ರೆ ರೀ ಅವಾಗ ದೇವಿ ಬರ್ತಾರೆ, ಯಲ್ಲಮ್ಮ ದೇವಿ ಬರ್ತಾರೆ. ಅದ್ರ ದಶಿಂದನ ಅಲ್ಲಿ ಹಾಸ್ಪಿಟಲ್ದಾಗ ಹೋದ್ರೆ ರೀ ಅವಾಗ ಮತ್ತೆ ಎಲ್ಲ ಸುದ್ದಿ ಮಾಡ್ಕೋಬೇಕಾಗತ್ತೆ ರೀ. ದೇವ್ರದವ್ರು ಯಾರು ಮನ್ಯಾಗ ಇರ್ತಾರ ಗೊತ್ತಿರ್ಬೋದು ನೋಡ್ರಿ. ಅವ್ರದ್ದೆಲ್ಲ ತಲೆ ಮ್ಯಾಲ ನೀರು ಹಾಕೋದ್ರಿ ಮೂತ್ತ, ಮತ್ತು ಅವ್ರು ಮತ್ತೆ ಗುಡ್ಡಕ್ಕೆ ಹೋಗಿ ಬರ್ಬೇಕು ರೀ. ಈ ಥರ ಎಲ್ಲ ಸಿಚುವೇಶನ್ ಇರ್ತೈತೆ ರೀ. ಅದ್ರ ದಶಿಂದ ನಾ ಹೋಗೀನಿ ರೀ. ನಮ್ಮ ಅವ್ವ ಏನು ಬರಾಕೇನು ವಲ್ಲ ಅನ್ನಂಗಿಲ್ಲ. ಅಲ್ಲೆಲ್ಲ ಮುರ್ಚೆಟ ಮೈಲಿಗೆ ಎಲ್ಲ ಥರದ ಇರ್ತೈತ್ರಲ್ಲ, ಅದ್ರದ್ದು ಹಾಸ್ಪಿಟಲ್ಗೆ ಭಾಳ ಬರಂಗಿಲ್ಲ. ಇನ್ನು ಬೇರೆ ದವಾಖಾನೆ ಆದ್ರೆ ನಡಿತೈತ್ರಿ. ಡೆಲಿವರಿ ಪೇಷಂಟ್ ಇರೋ ರೂಮಿಗೇನ ಹಾಕಿದ್ರೆ ಆಕಿನ ಡೆಲಿವರಿ ರೂಮಿಗೇನ. ಅದ್ರ ದಶಿಂದ ಬ್ಯಾಡವ್ವ ನೀನು ಮತ್ತು ಮನೆಗೆ ಬರಾನ ನಾ ಬರಾಕತ್ತಿ ಆದ್ರೆ ತಂದೆ ರೀ. ನಮ್ಮ ಅವ್ವನೂ ಹಚ್ಚಿದ್ರು ಫೋನ, ದೇವ್ರಿಗೆ ಹೋಗಿನಮ್ಮ ಜಾತ್ರೆ ಐತಿ. ಮತ್ತು ಇವತ್ತು ಮಂಗಳಾರ್ಲೆ, ಮಂಗಳವಾರ ದಿನ ನೋಡಿರಿ ಬಿಕ್ ಬರಾಕತ್ತಾವ, ನೆನೆಸ್ಕೊಳಕತ್ತಿರ್ಬೇಕು ಅನ್ನಕತ್ತೀನಿ ರೀ. ನಮ್ಮ ತಂಗಿ ಏನು ಮಾಡೋದ್ರಿ, ಆಕಿ ನೋವು ನನಗೆ ತಡ್ಕೊಳಕ್ಕೆ ಆಗಾಕತ್ತಿಲ್ಲ ರೀ. ಏನು ಮಾಡೋದ್ರಿ, ನಮಗೂ ಬಂದು ಹೋಗೈತ್ರಿ ಆ ಪರಿಸ್ಥಿತಿ ಕರೆ ರೀ. ತಡ್ಕೋರ್ವಾ ತಂದೆ ರೀ. ಅದಕ್ಕೆ ನನಗೆಲ್ಲರೂ ಹಿಂಗೆ ಹೇಳಾಕತ್ತಾರಲ್ಲ, ತಕ್ಕಿ ಅನ್ಕೊಳಕತ್ತಾಳೋ ಏನು ಮಾಡಾಕತ್ತಾಳೋ ನೆನಪು ಆದ್ರೆ ಕಣ್ಣಾಗ ನೀರೇ ಬಂದಂಗೆ ಆಗ್ತೈತೆ ರೀ. ಏನು ಮಾಡೋದ್ರಿ ಅದನ್ನು. ಇರಲಿ, ಹೆಣ್ಮಕ್ಳಿಗೆ ಈ ಪರಿಸ್ಥಿತಿ ತೆಗಿಯಬೇಕು ರೀ. ಒಂದು ಜೀವಕ್ಕೆ ನಾವು ಸೃಷ್ಟಿ ಕೊಡ್ಬೇಕು. ನಮ್ಮ ನಮ್ಮ ನಮ್ದು ಏನು ಕಷ್ಟ ಐತ್ರಲ್ಲ, ಈ ಕಷ್ಟ ನುಂಗ್ಕೊಂಡನ ಇನ್ನೊಂದು ಜೀವಕ್ಕೆ ನಾವು ಜೀವ ಕೊಡಕ್ಕೆ ಸಾಧ್ಯ ಐತ್ರಿ. ನಮ್ಗೆ ಕಷ್ಟ ಐತೆ ಅಂತೇಳಿ ಯಾರು ಮತ್ತು ಕಷ್ಟ ಐತೆ ಅಂತೇಳಿ ಇದು ಮಾಡಕ್ಕೆ ಬರುದಿಲ್ಲ ರೀ. ಒಂದು ಜೀವ ಕೊಡ್ಬೇಕಾದ್ರೆ ಒಂದು ಒಂದು ಮೊನ್ನೆ ಏನಾಯ್ತು ರೀ, ಅದು ಪೇಷಂಟ್ದು ರೀ, ಒಂದು ಇಟ್ಕೋರಿ, ಒಂದು ಜೀವ ತಾಯಿದರಿ ಬೇಕು, ಇಲ್ಲಾಕ್ರ ಅದು ಖುಷಿಂದರೆ ಬೇಕು ರೀ. ಯಾವ್ದಾರೆ ಒಂದು ಇಟ್ಕೋರಿ ಅಂತ ನಾನು, ನಮ್ಗೆ ಎರಡೂ ಬೇಕು ರೀ ಅಂತ ಅವ್ರು ಅಂದರೆ, ನಾನಂದೆ ಧೈರ್ಯ ಮಾಡಿರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದೆ. ಮೊನ್ನೆ ವಿಡಿಯೋದಾಗ ಹೇಳಿ ನೋಡಿರಿ, ಧೈರ್ಯ ಮಾಡ್ಕೋರಿ, ಅದು ಹಾಗೆ ಹೇಳ್ತಿರ್ತಾರೆ ಅವ್ರು ಹಾಸ್ಪಿಟಲ್ದವ್ರು, ಅವ್ರಿಗೆ ಏನು ಗೊತ್ತಿರ್ತೈತೆ ರೀ, ಹಂಗೆ ಹೇಳ್ತಿರ್ತಾರೆ, ಹಂಗೆ ಹೇಳ್ತಿರ್ತಾರೆ, ಅವ್ರದ್ದೇನು ಕೇಳ್ತೀರಿ, ಹಂಗೆ ಹೇಳ್ತಾರೆ ಅವ್ರು, ಧೈರ್ಯ ಕಳ್ಕೊಳಕ್ಕೆ ಹೋಗ್ಬೇಡ್ರಿ ನೀವು ಅಂತ ಅಂದಿರ್ಬೇಕು ನೋಡಿರಿ. ವಿಡಿಯೋ ಯಾರು ನೋಡಿಲ್ಲ ನೋಡಿ ನೋಡ್ರಿ, ಅದನ್ನು ಗೊತ್ತಾಗ್ತೈತೆ. ಹೇಳೀನಿ ರೀ ಅವ್ರಿಗೆ, ಹಾಗೆ ಹೇಳ್ತಾರೆ, ಅವ್ರದ್ದು ಮಾತೇನು ಕೇಳ್ತೀರಿ ಅಂತ ಅಂದೆ ರೀ. ಅನ್ನ ಈಗ ಹಾಗೆ ಐತೆ ನೋಡಿರಿ ಸೃಷ್ಟಿ ಇದು. ನಾವೊಂದು ಜೀವಕ್ಕೆ ನಾವು ನಮ್ಮ ಜೀವ ತ್ಯಾಗ ಮಾಡಿ ಎಷ್ಟೋ ಮಂದಿ ಒಬ್ಬೊಬ್ರು ಡೆಲಿವರಿ ಟೈಮ್ದಾಗ ರೀ ತಾಯಿ ಮಗು ಉಳ್ದೈತ್ರಿ, ತಾಯಿ ಪ್ರಾಣ ಹೋಗೈತ್ರಿ, ಮಕ್ಕಳ ಪ್ರಾಣ ಹೋಗೈತ್ರಿ, ತಾಯಿ ಉಳ್ದಾರ. ಇದೇ ಸಿಚುವೇಶನ್ ಬಂದೈತೆ ನೋಡ್ರಿ ಎಲ್ಲಾರ್ಗಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಬಾಯ್.